Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರೋವಂಥದ್ದು. If any case ನೀವೇನಾದರೂ ಬಸ್ಸಲ್ಲಿ ಬರೋರಿದ್ದರೆ ಕೆಂಗೇರಿ ಉಪನಗರ ಬಸ್ ಹತ್ತಿ ಔಟರ್ ರಿಂಗ್ ರೋಡ್ ಬರುತ್ತೆ. ಇದು ಬಂದು ನಿಮಗೆ ಶಿರ್ಕೆ ಅಂತ ಒಂದು ಬಸ್ ಸ್ಟಾಪ್ ಬರುತ್ತೆ, ಅಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಕೂಡ ಬರ್ಬೋದು. ಸ್ವಲ್ಪ ಇಂಟೀರಿಯರ್ ಇರುತ್ತೆ ನಮ್ಮ ಶಾಪು, ವಾಕಬಲ್ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ಸೊ ಆರಾಮ್ಸೆ ಬರ್ಬೋದು. ಯಾರು ಇಲ್ಲ ಇಲ್ಲ ಅಂತ ಹೇಳಿದ್ರೆ, ಬರ್ಲಿಕ್ಕಾಗಲ್ಲ ಅಂದ್ರೆ ಔಟ್ ಆಫ್ ಬ್ಯಾಂಗ್ಳೂರಲ್ಲಿ ಅಥವಾ ನಿಯರೆಸ್ಟ್ ಇಲ್ಲದೆ ಹೋದರು ನೀವು ಆನ್ಲೈನಲ್ಲಾದರೂ ತೊಗೋಬೋದು. ನೀವು ಆನ್ಲೈನ್ ಫೆಸಿಲಿಟಿ ಕೂಡ ನಮ್ಮಲ್ಲಿ ಇರುತ್ತೆ ಆನ್ಲೈನಲ್ಲಿ. ಬಟ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಬೈ ಮಾಡಬೇಕಾಗುತ್ತೆ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದು ಒಂದು ನ್ಯೂ ಕಲೆಕ್ಷನ್ಸಲ್ಲಿ ಅಂತಲೇ ಹೇಳ್ಬೋದು. ಇದು ಫಸ್ಟ್ ಟೈಮ್ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರೋ ಅಂಥದ್ದು. ಪಂಚಲೋಹದಲ್ಲಿ ನಿಮಗೆ ಸಣ್ಣ ಸಣ್ಣ ವಿಗ್ರಹಗಳನ್ನ ಮಾಡಿಸಿರೋ ಅಂಥದ್ದು. ನಾನು ಎಸ್ಟರ್ಡೇ ಒಂದು ರಫ್ ವಿಡಿಯೋ ಹಾಕಿದ್ದೆ ನಾನು, ಈ ಥರದ ವಿಗ್ರಹಗಳು ಬಂದಿದೆ ಅಂತ ಹೇಳಿ. ಅದೇ ರೀತಿಯಾದ ವಿಗ್ರಹಗಳನ್ನ, ಯಾವ್ಯಾವ ವಿಗ್ರಹಗಳು ಬಂದಿದೆ ಅಂತ ಹೇಳಿ ನಿಮಗೆ ಶೋ ಮಾಡ್ತಾ ಹೋಗ್ತೀನಿ. ಎಸ್, ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದು ಮೊದಲನೇದಾಗಿ ನಿಮಗೆ ಪಂಚಲೋಹದಲ್ಲಿ ಇರುವಂತಹ ವಿಗ್ರಹಗಳನ್ನ ಶೋ ಮಾಡ್ತಾ ಇರೋ ಅಂಥದ್ದು. ಎಸ್, ನೋಡ್ತಾ ಇದ್ದೀರಲ್ಲ, ವಿಗ್ರಹಗಳು ಅಂತ ಅಂದರೆ ನಿಮಗೆ ಒಂದು ಬೆಳ್ಳಿಲಿ ಸಿಗುತ್ತೆ, ಮತ್ತೊಂದು ಹಿತ್ತಾಳೆಯಲ್ಲಿ ಸಿಗುತ್ತೆ, ಇಲ್ಲ ಅಂತಂದರೆ ಪಂಚಲೋಹದಲ್ಲೂ ಸಿಗುತ್ತೆ. ಸೊ ಕೆಲವರು ಸ್ವಲ್ಪ ರೀಚ್ ಆಗಿರೋ ಚಿನ್ನದ ಬೇಕಾದ್ರೆ ಮಾಡಿಸ್ಕೋಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪಂಚಲೋಹದಲ್ಲಿ ಇರುವಂತಹ ಫೈವ್ ಮೆಟಲ್ಸ್ ಅಥವಾ ಐಂಪಾನ್ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಬಂದು ನಿಮಗೆ ಮೊದಲನೇದಾಗಿ ನಾನು ಶೋ ಮಾಡ್ತಾ ಇರೋದು ನೋಡಿ, ಲಕ್ಷ್ಮೀ ನಾರಾಯಣ ಅವ್ರನ್ನ ಶೋ ಮಾಡ್ತಾ ಇದ್ದೀನಿ. ಇದು ಬಂದು ನಿಮಗೆ ಪ್ಯೂರ್ಲಿ ಪಂಚಲೋಹ ಇರುತ್ತೆ. ಇದು ವಾಶ್ ಮಾಡಿದ್ರು ತುಂಬ ಚೆನ್ನಾಗಿ ಬಾಳಿಕೆ ಬರುವಂಥದ್ದು ಮತ್ತು ಈ ಲೈಫ್ ಡ್ಯೂರಬಿಲಿಟಿ ಬರೋಂಥದ್ದು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನೋಡಿ, ಇದು ಫಿನಿಶಿಂಗ್ ವೈಸ್ ಅಂತೂ ತುಂಬಾ ತುಂಬ ಚೆನ್ನಾಗಿದೆ. ಸೊ ಈ ಥರ ಲಕ್ಷ್ಮೀನಾರಾಯಣನ ಇಟ್ಟೋದ್ರಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೌದು. ಯಾರೆಲ್ಲ ಈ ಥರದ ವಿಗ್ರಹಗಳನ್ನ ಲೈಕ್ ಮಾಡ್ತೀರಾ, ಯಾವ ಥರ ದೇವ್ರನ್ನ ಇಷ್ಟಪಡ್ತೀರಾ ಅನ್ನೋದು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಇದ್ರ ಪ್ರೈಸ್ ಬಂದು ಜಸ್ಟ್ ನಿಮಗೆ ಆಲ್ ಓವರ್ ಕರ್ನಾಟಕ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. 450 ರುಪೀಸ್ ಇರುತ್ತೆ. ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಯಾಕೆ ಇಷ್ಟು ಇಂಚಸ್ಸಲ್ಲಿ ಚಿಕ್ಕದಾಗಿ ಮಾಡಿಸಿರೋದು ಅಂತ ಹೇಳಿದ್ರೆ, ಯಾವುದೇ ವಿಗ್ರಹಗಳನ್ನ ನಾವು ಚಿನ್ನದೇ ಆಗಲಿ ಬೆಳ್ಳಿದೇ ಆಗಲಿ ಯಾವುದೇ ವಿಗ್ರಹಗಳನ್ನ ತೊಗೊಂಡ್ರು ನಾವು ನಮ್ಮ ಮುಡಿಯಷ್ಟು ಒಳಗಡೆ ಇರೋಷ್ಟೇ ನಾವು ತೊಗೊಳ್ಬೇಕಾಗತ್ತೆ. ನಾವು ತೀರಾ ದೊಡ್ಡದೆಲ್ಲ ತೊಗೊಂಡ್ರೆ ಅದಕ್ಕೆ ಪ್ರತಿದಿನನಿತ್ಯ ನಾವು ಆರಾಧನೆ ಮಾಡ್ಕೊಂಡು ಬರಬೇಕಾಗತ್ತೆ. ಸೊ ಹಾಗಾಗಿ ಈ ಥರ ಒಂದು ಮುಷ್ಟಿಯಲ್ಲಿರೋ ಅಂತಹ ಒಳಗಡೆ ಇರಬೇಕು, ಇಷ್ಟೇ ಇರಬೇಕು, ಆ ಥರದ ವಿಗ್ರಹಗಳನ್ನ ತೊಗೊಳ್ಳೋದು ತುಂಬ ಸೂಕ್ತ ಅಂತ ಹೇಳ್ತೇನೆ. ಸೊ ಯಾವುದೇ ವಿಡಿಯೋ ಚಿನ್ನದ್ರಲ್ಲಾಗಲಿ ಬೆಳ್ಳಿದ್ರಲ್ಲಿ ಯಾವುದೇ ತೊಗೊಂಡ್ರು ನೀವು ಇಷ್ಟೇ ಇದ್ರೇ ತುಂಬ ಒಳ್ಳೆಯದು. ಸೊ ಈ ಮೊದಲನೇದಾಗಿ ಇದು ಬಂದು ಲಕ್ಷ್ಮೀನಾರಾಯಣ ವಿಗ್ರಹಗಳಾಗಿರುತ್ತೆ. ನಾನು ಫೋಟೋಸ್ ಕೂಡ ಅಪ್ಡೇಟ್ ಮಾಡಿರ್ತೀನಿ ಒಂದು ರೀಲ್ಸಲ್ಲಿ. ಸೊ ನೀವು ನೋಡಿಕೊಂಡು ಅಲ್ಲಿ ಆದ್ರಾದ್ರೂ ಬುಕ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ಬಂದರಾದರೂ ಬೈ ಮಾಡ್ಬೋದು. ನೀವು ಫಿನಿಶಿಂಗ್ ವೈಸ್ ಆಗಲಿ ನೋಡ್ಕೊಂಡು ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೊಳ್ತೀನಿ ಅಂದರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡ್ಬೋದು. ನೆಕ್ಸ್ಟು ಬಂದು ಕುಬೇರ ನೋಡಿ.
ಇದೆಲ್ಲ ಕುಬೇರ ಬಂದು ನಿಮಗೆ ಆಲ್ಮೋಸ್ಟು ನಿಮಗೆ ಶಾಪ್ಗಳಿಗೆ ಅಥವಾ ಬಿಸ್ನೆಸ್ ಮಾಡೋ ಪ್ಲೇಸ್ಗಳಿಗೆ, ಮನೆಗೆ, ಮತ್ತು ಇಲ್ಲ ಅಂತ ಹೇಳಿದ್ರೆ ಕಾರ್ಗಳಿಗೆ ಎಲ್ಲ ಕಡೆ ಇಡುವಂತಹ ಒಂದು ಕುಬೇರ ಅಂತಲೇ ಹೇಳ್ಬೋದು. ಹಣಕಾಸಿನ ವ್ಯವಸ್ಥೆಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ಥರದ್ದು ನಿಮಗೆ ಕುಬೇರ ಬಂದು ನೋಡಿ, ಇಲ್ಲಿ ಲಕ್ಷ್ಮಿ, ಸಾರಿ, ಇಲ್ಲಿ ಲಕ್ಷ್ಮಿ ಬಂದಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರದ್ರಲ್ಲಿ ಫಿನಿಶಿಂಗ್ ಎಲ್ಲ ನೋಡ್ತಾ ಇರ್ಬೋದಲ್ಲ, ತುಂಬ ಚೆನ್ನಾಗಿರೋಂಥದ್ದು. ನಾನು ಫೋಟೋಸ್ನ ಅಪ್ಡೇಟ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಒಂದ್ಸರಿ ನೋಡ್ಬೋದು. ಇಲ್ಲಿ ವಿಡಿಯೋದಲ್ಲಿ ಕ್ಲಾರಿಟಿ ಇಲ್ಲ ಅಂತ ಹೇಳಿದರೆ ಫೋಟೋಸ್ನ ಕೇಳಿ ನಾನು ಅಪ್ಡೇಟ್ ಮಾಡಿಕೊಡ್ತೇನೆ. ಇದು ಬಂದು ನಿಮಗೆ ಒಂಥರ ಲೋಟಸ್ ಟೈಪಲ್ಲಿ ಬಂದು ಕೂರಿಸಿ ಮಿಡಲಲ್ಲಿ ನಿಮಗೆ ಲಕ್ಷ್ಮಿ ಬಂದಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ಇದೆಲ್ರಿಗೂ ಯೂಸ್ ಆಗೋ ಅಂತಹ ಒಂದು ಕುಬೇರ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಲ್ಲ ಪ್ಲೇಸಲ್ಲೂ ಇದನ್ನು ಇಟ್ಟೇ ಇಟ್ಟಿರ್ತೀವಿ. ಸೊ ಹಾಗಾಗಿ ಈ ಒಂದು ಕುಬೇರನ ಕೂಡ ನೀವು ಆರಾಮಾಗಿ ಬೈ ಮಾಡ್ಬೋದು. ನೆಕ್ಸ್ಟು ಬಂದು ಬುದ್ಧ ನೋಡಿ, ಇದು ಕಣ್ಮುಚ್ಚಿರೋ ಬುದ್ಧ. ಯೂಸಲಿ ಯಾವುದೇ ಬುದ್ಧನ ನೀವು ತೊಗೊಳ್ಬೇಕು ಅಂದರೆ ಕಣ್ಮುಚ್ಚಿರೋ ಅಂಥ ಧ್ಯಾನ ಕೂತಿರೋ ಅಂಥ ಬುದ್ಧನ್ನೇ ನೀವು ಬೈ ಮಾಡಬೇಕು. ಸೊ ಅದೇ ರೀತಿಯಾಗಿ ನಾವು ಮಾಡಿಸಿರೋ ಅಂಥದ್ದು ಇದು ನೋಡ್ತಾ ಇರ್ಬೋದಲ್ಲ. ಇದು ಬಂದು ನಿಮಗೆ ಎಲ್ಲವೂ ಕೂಡ ಡಿಫ್ರೆಂಟಾಗಿ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಎಷ್ಟು ನೋಡ್ತಾ ಇದ್ದೀರಲ್ಲ, ಅದೇ ರೀತಿಯಾಗಿ ಬುದ್ಧ ಅದು ನಿಮಗೆ ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದೆಲ್ಲ ಪ್ಯೂರ್ಲಿ ಪಂಚಲೋಹ ಇರುತ್ತೆ. ಒಂದು ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ವಾಶ್ ಮಾಡಿ ಕೊಡೋ ಶೋ ಮಾಡ್ತೀನಿ ನಿಮಗೆ. ಸೊ ಇದರಲ್ಲಿ ನಾನು ಜಸ್ಟ್ ಯಾವ್ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ಇದು ಬಂದು ಬುದ್ಧ ಸ್ಟೈಲಿಶ್ ಕಾರು ಇಡ್ಬೋದು ಮನೇಲಿ ಆರಾಮಾಗಿ, ಎಲ್ಲ ಒಂದು ಸೈಡಲ್ಲಿ ವಾಲಲ್ಲಿ ಇಟ್ಟಿರೋ ಅಂಥ ಒಂದು ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಫಿನಿಶಿಂಗ್ ವೈಸ್ ಅಂತೂ. ಸೊ ನೆಕ್ಸ್ಟು ಬಂದು ನಿಮಗೆ ಸಾಯಿಬಾಬಾ ನೋಡಿ, ಸಾಯಿಬಾಬಾ ಕಾಣಿಸ್ತಾ ಉಂಟಲ್ಲ. ಸೊ ಇದು ಬಂದು ನಿಮಗೆ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲಿ ನಿಮಗೆ ಓಮ್ ಅಂತ ಕೂಡ ಬರೆದಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಸಾಯಿಬಾಬಾನ ಇಷ್ಟಪಡ್ತೀರಾ ಅಂಥವ್ರು ಡೆಫಿನೆಟ್ಲಿ ಈ ಒಂದು ಸಾಯಿಬಾಬಾನ ಬೈ ಮಾಡ್ಬೋದು. ತುಂಬ ಜನ ಹೇಳ್ತಾ ಇದ್ದೀರಾ ರಾಘವೇಂದ್ರ ಮಾಡಿಸ್ಕೊಡಿ ಅಂತ. ರಾಘವೇಂದ್ರನ ಇಷ್ಟು ಚಿಕ್ಕದಾಗಿ ನಾವು ಮಾಡಿಸ್ಲಿಕ್ಕೆ ಬರೋದಿಲ್ಲ, ಸ್ವಲ್ಪ ದೊಡ್ಡದಿರುತ್ತೆ. ಸೊ ಅಂಥವ್ರಿಗೆ ಯಾರಿಗಾರ ಬೇಕು ರಾಘವೇಂದ್ರ ಅನ್ನೋದಾದರೆ ದಿನ ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ ಅಂದರು ಡೆಫಿನೆಟ್ಲಿ ಅದನ್ನು ಬೈ ಮಾಡ್ಬೋದು. ಬೇಕಂದವ್ರಿಗೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ. ಸೊ ನೆಕ್ಸ್ಟ್ ಬಂದು ಎಲ್ಲರ ಫೇವ್ರೇಟ್ ಆಂಜನೇಯ ನೋಡಿ, ಆಂಜನೇಯ ನಿಮಗೆ ತುಂಬ ಚೆನ್ನಾಗೈತೆ. ಇದೆಲ್ಲ ಆಲ್ಮೋಸ್ಟ್ ವೆಹಿಕಲ್ಗಳಿಗೆ ಎಲ್ಲರೂ ಇಟ್ಟಿರ್ತಾರೆ. ಪ್ಲಾಸ್ಟಿಕ್ ಇಡೋ ಬದಲಿಗೆ ಇದನ್ನು ಒಂದು ಡಬಲ್ ಟೇಪ್ ಹಾಕಿ ಸ್ಟಿಕ್ ಮಾಡ್ಬೋದು. ಜಸ್ಟ್ ನಿಮಗೆ ಇಷ್ಟೇ ಇಷ್ಟು ಬರೋದು ನೋಡಿ, ನಿಯರ್ಲಿ ನಿಮಗೆ 1.5 ಇಂಚಸ್ ಬರುತ್ತೆ ಅಷ್ಟೇ ನಿಮಗೆ. ಇದು ಯೂಸಲಿ ಸಣ್ಣದೇ ಮಾಡಿಸಿರೋ ಅಂಥದ್ದು. ಇದೆಲ್ಲ ತುಂಬ ಗಟ್ಟಿ ಬರುತ್ತೆ. ಸೊ ಆರಾಮಾಗಿ ನೀವು ಕಾರ್ಗಳಿಗೆ ಸ್ಟಿಕ್ ಮಾಡಿ ಇಟ್ಕೊಂಡು ದಿನ ಪೂಜೆಯನ್ನು ಮಾಡ್ಕೋಬೋದು, ಇಲ್ಲ ಮನೆಗಾದರೂ ಇಟ್ಕೋಬೋದು, ಮನೇಲಿ ಇಡೋ ಅಂಥವ್ರು. ಸೊ ಇದು ಬಂದು ನಿಮಗೆ ಶಿವ ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಶಿವ ಆಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರದ್ದು ನಿಮಗೆ ಗಿಫ್ಟ್ ಪರ್ಪಸ್ಗಾಗಲಿ ಅಥವಾ ಏನೋ ಒಂದು ಫಂಕ್ಷನ್ ಮಾಡ್ತಿದ್ದೀರಾ ಅದಕ್ಕೆಲ್ಲ ರಿಟರ್ನ್ ಗಿಫ್ಟ್ ಆಗಿ ಕೊಡೋಕ್ಕೂ ಕೂಡ ತುಂಬ ಚೆನ್ನಾಗಿರ್ತವೆ. ಈ ಥರ ವಿಗ್ರಹಗಳನ್ನ ಕೊಟ್ಟರು ಅವ್ರಿಗೂ ನೀವು ಪೂಜೆ ಮಾಡಬೇಕಾದ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸುಮ್ಮನೆ ಅದು ಇದು ಪ್ಲಾಸ್ಟಿಕ್ ಎಲ್ಲ ಕೊಡೋದಕ್ಕಿಂತ ಬೆಸ್ಟ್ ಈ ಥರದವು ಕೊಟ್ಟರೆ ಬೆಸ್ಟು ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ಯೂರ್ ಪಂಚಲೋಹದ ಇರೋದ್ರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಸುಮ್ಮನೆ ಪ್ಲಾಸ್ಟಿಕ್ಕು ಈ ಥರ ವುಡ್ಡಂದು ಇದೆಲ್ಲ ಮಾಡೋದಕ್ಕಿಂತ ಈ ಥರ ಮೆಟಲ್ಸ್ಗಳನ್ನ ಯೂಸ್ ಮಾಡಿರೋ ಅಂಥದ್ದು, ಹಿತ್ತಾಳೆದೋ ಅಥವಾ ಸಿಲ್ವರು, ಗೋಲ್ಡು ಅಥವಾ ಈ ಥರ ಪಂಚಲೋದು ಯಾವ್ದು ಇಟ್ರೂ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ ಕಾಸಿನ ಲಕ್ಷ್ಮಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಕಾಸು ಇಲ್ಲಿ ಬರ್ತಾ ಇದೆ ಅಲ್ಲ, ಹಣ ಸುರಿತಾರೋ ರೀತಿ ಇರುತ್ತೆ. ಸೊ ಇದು ಬಂದು ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲೂ ನಿಮಗೆ ಈ ಥರ ರೌಂಡ್ ಶೇಪಲ್ಲಿ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇದರಲ್ಲಿ ಅಷ್ಟು ಕ್ಲಿಯರ್ ಕಾಣಿಸ್ತಿಲ್ಲ ಅಂತಂದರೆ ಹೇಳಿ, ನಾನು ಫೋಟೋಸ್ನ ನಾನು ಅಪ್ಡೇಟ್ ಮಾಡಿಕೊಡ್ತೀನಿ. ವಿಡಿಯೋ ರೀಲ್ಸಲ್ಲೂ ಕೂಡ ಹಾಕಿರ್ತೀನಿ, ನಿಮಗೆ ಪರ್ಸ್ನಲ್ ಬೇಕಂದ್ರೆ ನಾನು ಶೇರ್ ಮಾಡ್ತೇನೆ. ಸೊ ಇದು ಬಂದು ಕಾಮಧೇನು. ಕಾಮಧೇನು ಅಂತಂದರೆ ಎಲ್ಲ ಸತ್ಯನಾರಾಯಣ ಪೂಜೆಯಲ್ಲಿ ಪ್ರತಿಯೊಂದು ಇದರಲ್ಲೂ ಇದನ್ನು ಬಳಸ್ತಾ ಇರ್ತಾರೆ. ಅಥವಾ ಕೃಷ್ಣ ಜನ್ಮಾಷ್ಟಮಿಲೆಲ್ಲ ಇಡಲಿಕ್ಕೆ, ಪೂಜೆ ಮಾಡಲಿಕ್ಕೆ, ನೈವೇದ್ಯ ಮಾಡಲಿಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರೋ ಅಂಥ ಒಂದು ಹಸು ಕರು ಅಂತಲೇ ಯಾರು ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಕಾಮಧೇನು ಅಂತನಾದರೂ ಅನ್ಕೋಬೋದು. ಇದ್ರ ಫಿನಿಶಿಂಗ್, ಇದ್ರ ಹೊಟ್ಟೆ ಮೇಲೆ ನಿಮಗೆ ಲಕ್ಷ್ಮಿ ಬಂದಿರುತ್ತೆ, ತುಂಬ ಚೆನ್ನಾಗಿದೆ. ಎರಡು ಸೈಡು ಕೂಡ ನಿಮಗೆ ಲಕ್ಷ್ಮಿ ಬಂದಿರೋ ಅಂಥದ್ದು ಇಲ್ಲಿ ನೋಡ್ತಾ ಇರ್ಬೋದಲ್ಲ. ಫಿನಿಶಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನಿಮಗೆ ಪಂಚಮುಖಿ ಗಣಪತಿ. ನೋಡಿ, ಪಂಚಮುಖಿ ಗಣಪತಿ ಕಾಣಿಸ್ತುಂಟಲ್ಲ ನೋಡಿ, ಈ ಥರ ಬರುತ್ತೆ. ಇದು ಕೂಡ ನಿಮಗೆ ಪಂಚಮುಖಿ ಗಣೇಶ ಯಾರಿಗಾರ ಬೇಕು ಅಂತಂದರೆ ಇದನ್ನು ನೀವು ಮನೆಯಲ್ಲಿ ದೇವ್ರ ಮನೆಗಳೆಲ್ಲ ಇಟ್ಟು ಪೂಜೆ ಮಾಡ್ಬೋದು. ತುಂಬ ಚೆನ್ನಾಗಿರೋ ಅಂಥದ್ದು. ಆಲ್ಮೋಸ್ಟ್ ಇದೆಲ್ಲ ನೀವು ದೇವ್ರ ಮನೆಗಳಲ್ಲಿ ಇಟ್ಟೆ ಪೂಜೆ ಮಾಡೋ ಅಂಥದ್ದು. ಸೊ ಇದು ಬಂದು ಗಣೇಶ. ಗಣೇಶದಲ್ಲಿ ನಿಮಗೆ ಮೂರು ಥರ ವೆರೈಟಿ ಇದೆ, ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ನೋಡಿ, ಗಣೇಶ ಇದು ಬಂದು ನಿಮಗೆ ಪಕ್ಕದಲ್ಲಿ ಚಿಕ್ಕದೊಂದು ಇಲಿ ಬಂದಿರೋ ಅಂಥದ್ದು, ತುಂಬ ಚೆನ್ನಾಗಿದೆ ಇದು ಕೂಡ. ಅಥವಾ ಇದೆಲ್ಲ ನಿಮಗೆ ಆಲ್ಮೋಸ್ಟ್ ಕಾರ್ಗಳಿಗೆ ಎಲ್ಲ ಕಡೆ ಯೂಸ್ ಮಾಡೋದು. ಮೊದಲನೇದಾಗಿ ಗಣೇಶನ ಎಲ್ಲ ಪೂಜೆಯಲ್ಲೂ ಪೂಜೆ ಮಾಡೋ ಅಂಥದ್ದೇ ಫಸ್ಟು ಗಣೇಶನಾಗಿರೋದ್ರಿಂದ ಎಲ್ಲರ ಮನೆಗೂ ಯೂಸ್ ಆಗೋಂತಹ ಒಂದು ಬ್ಯೂಟಿಫುಲ್ ಗಣೇಶ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನಿಮಗೆ ಲಕ್ಷ್ಮಿ. ನೋಡಿ, ಇದು ಬಂದು ಲಕ್ಷ್ಮಿ ಆಗಿರುತ್ತೆ. ಬ್ರಹ್ಮಲಕ್ಷ್ಮಿ ಅಂತಾರೆ ಕೂಡ ಇದನ್ನು, ಸಾರಿ ಬ್ರಹ್ಮ ಸರಸ್ವತಿ ಅಂತಲೂ ಕೂಡ ಹೇಳ್ತಾರೆ. ಸೊ ಈ ಥರದ್ರಲ್ಲಿ ನಿಮಗೆ ಯಾರಿಗಾರ ಬೇಕು ಅಂದರೆ ಮಕ್ಕಳುಗಳು ಸ್ಟಡಿ ಟೇಬಲ್ ಹತ್ರ ಅಥವಾ ರೂಮ್ಗಳಲ್ಲಿ ಎಲ್ಲ ಇಟ್ಕೊಂಡು ಇಟ್ಟರೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ವಿದ್ಯೆನೂ ಚೆನ್ನಾಗಿ ಹತ್ತುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ಈ ಥರದ್ದು ಒಂದು ಸರಸ್ವತಿ ಇದೆ. ಇದರಲ್ಲಿ ಎರಡು ಥರ ಸರಸ್ವತಿ ಇರುವಂಥದ್ದು. ಇದನ್ನಾದರೂ ನೋಡ್ಬೋದು, ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ. ಇದೊಂದು ಸರಸ್ವತಿ ಇದೆ ಮತ್ತು ಇನ್ನೊಂದು ಸರಸ್ವತಿ ಇದೆ, ಎರಡು ಥರ ಸರಸ್ವತಿ ಇದೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಎರಡು ಕೂಡ ನಿಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿರೋ ಅಂಥದ್ದು. ನೋಡಿ, ಎರಡು ಚೆನ್ನಾಗಿದ್ದಾವೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಅಯ್ಯಪ್ಪ ಸ್ವಾಮಿ. ನೋಡಿ, ಅಯ್ಯಪ್ಪ ಸ್ವಾಮಿ ಯಾರ್ಯಾರೇ ಪೂಜೆ ಮಾಡೋರಿದ್ರೆ ಆರಾಮಾಗಿ ಮಾಡ್ಬೋದು. ಅಯ್ಯಪ್ಪ ಸ್ವಾಮಿ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ ಇದು. ಸೊ ಅದರಲ್ಲಿ ನಿಮಗೆ ಕಾರ್ತಿಕೇಯ ಅಂತಲೇ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ, ನಾನು ಹಾಕಿರ್ತೇನೆ. ಬ್ಯಾಕ್ ಸೈಡಲ್ಲಿ ನಿಮಗೆ ಪಿಕಾಕ್ ಮೇಲೆ ಬಂದು ಈ ಥರ ಇರುತ್ತೆ.
ನೆಕ್ಸ್ಟು ಬಂದು ಶ್ರೀರಾಮ ನೋಡಿ, ಶ್ರೀರಾಮ ಬಿಲ್ಲು ಬಾಣ ಹಿಡ್ದಿರೋ ಅಂಥದ್ದು. ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲ. ಈ ಒಂದು ಮೆಟಲ್ಸಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿರೋ ಅಂಥದ್ದು. ಗಟ್ಟಿನೂ ಕೂಡ ನಿಮಗೆ ಅಷ್ಟೇ ಗಟ್ಟಿ ಬರುತ್ತೆ. ಇದೆಲ್ಲ ನಿಮಗೆ 1.5 ಇಂಚಸ್ಸಿಂದ 2 ಇಂಚಸ್ ತನಕ ಅಷ್ಟೇ ಇರೋವಂಥದ್ದು. ಅಂದರೆ ನಮ್ಮ ಮುಷ್ಟಿ ಕೈಲಿ ಹಿಡಿದ್ರೆ ಒಂದು ಮುಷ್ಟಿ ಒಳಗೆ ಬರುವಂತಹ ವಿಗ್ರಹಗಳಾಗಿರುತ್ತೆ. ಸೊ ಅದೇ ರೀತಿಯಾಗಿ ನಾವು ಮಾಡಿಸೋದು. ತುಂಬ ನನ್ಗೆ ಹೈಟ್ ಬೇಕು ಅಂದರೂ ಕೂಡ ನಾವು ಮಾಡಿಸೋದಿಲ್ಲ, because ಆ ಥರದ್ದು ಮಾಡಿಸೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳಿ ನಾವು ಆ ಥರ ಮಾಡಿಸ್ತಿರೋಂಥದ್ದು. ಇದು ಬಂದು ಕೃಷ್ಣ, ಶ್ರೀಕೃಷ್ಣ ಇದು ನೋಡಿ, ಕೊಳಲನ್ನು ಊದ್ತಾ ಇರೋ ಅಂಥದ್ದು. ಕೃಷ್ಣನ ಯಾರೆಲ್ಲ ಇಷ್ಟಪಡ್ತೀರಾ ಅಂಥವ್ರು ಡೆಫಿನೆಟ್ಲಿ ಈ ಒಂದು ಕೃಷ್ಣನ ಆರಾಮಾಗಿ ಮಾಡ್ಬೋದು. ಮನೇಲಿ ಮಕ್ಕಳು ಎಲ್ಲ ಇರೋರಿಗೆ ತುಂಬ ಚೆನ್ನಾಗಿರೋ ಅಂಥದ್ದು. ನೆಕ್ಸ್ಟು ಬಂದು ನಿಮಗೆ ಇದು ಕೂಡ ನಿಮಗೆ ಬ್ರಹ್ಮಲಕ್ಷ್ಮಿ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಲಕ್ಷ್ಮಿನಲ್ಲಿ ನಿಮಗೆ ಮೂರು ಥರ ಲಕ್ಷ್ಮಿ ಇರೋ ಅಂಥದ್ದು. ಈ ಥರದ ಲಕ್ಷ್ಮಿಗಳಲ್ಲಿ ಯಾರಿಗಾರು ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡಲ್ಲಿ ನಿಮಗೆ ಈ ಥರ ಬಂದಿರುತ್ತೆ. ಫಿನಿಶಿಂಗ್ ವೈಸಲ್ಲಂತೂ ಕಾಂಪ್ರಮೈಸ್ ಇಲ್ಲ. ನಿಮಗೆ ನೀಟಾಗಿ ನೋಡ್ಕೊಂಡು ತೊಗೋಬೇಕು ಅಂದರು ಫೋಟೋಸ್ನು ಅಪ್ಡೇಟ್ ಮಾಡಿರ್ತೀನಿ, ಅಥವಾ ವೀಡಿಯೋನ ನಿಧಾನಕ್ಕೆ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು ಯಾವ್ಯಾವ ಥರ ಇದೆ ಅಂತ ಹೇಳಿ. ಇದು ಬಂದು ನಿಮಗೆ ಶಿವ, ಪಾರ್ವತಿ ಮತ್ತು ಗಣೇಶ ಮೂರು ಜನ ಇರುವಂತಹ ಒಂದು ವಿಗ್ರಹ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ವಿಗ್ರಹ ಶಿವ, ಪಾರ್ವತಿ ಮತ್ತು ಗಣಪತಿ ಇರುವಂಥದ್ದು. ನೆಕ್ಸ್ಟ್ ಬಂದು ಗಣಪತಿನಲ್ಲಿ ಮತ್ತೊಂದು ಡಿಸೈನು ನೋಡಿ, ಗಣಪತಿನಲ್ಲೇ ಮತ್ತೊಂದು ವಿಗ್ರಹ ಇರುತ್ತೆ, ಕಮಲದ ಮೇಲೆ ಕೂತಿರೋ ಅಂಥ ಗಣಪತಿ ಇದು, ಲೋಟಸ್ ಮೇಲೆ. ನೆಕ್ಸ್ಟ್ ಬಂದು ನಿಮಗೆ ಇದು ಬಂದು ಮತ್ತೊಂದು ಲಕ್ಷ್ಮಿ ನೋಡಿ, ಇದು ಬಂದು ಮತ್ತೊಂದು ಲಕ್ಷ್ಮಿ ಆಗಿರುತ್ತೆ. ಸೊ ಯಾರಿಗಾರು ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರು ವಿಸಿಟ್ ಮಾಡಿ. ಇದು ಬಂದು ನಂದಿ, ನೋಡೇ ಇರ್ತೀರ ನಂದಿನ, ಆಲ್ಮೋಸ್ಟ್ ಎಲ್ಲರೂ ಮನೇಲಿ ಇರುವಂತಹ ಒಂದು ನಂದಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇದರಲ್ಲಿ ಯಾವ್ದು ಬೇಕು ಅಂತ ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ 3 ತೊಗೊಂಡ್ರೆ ನಿಮಗೆ 1000 ರುಪೀಸ್ ಪ್ಲಸ್ ಶಿಪ್ಪಿಂಗಲ್ಲಿ ಇರುತ್ತೆ. ಒಂದನ್ನು ತೊಗೊಂಡ್ರೆ ನಿಮಗೆ 450 ರುಪೀಸ್ ಪ್ಲಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓನ್ಲಿ ಫಾರ್ ಕರ್ನಾಟಕ ಮಾತ್ರ ಫ್ರೀ ಶಿಪ್ಪಿಂಗ್ ಇರೋ ಅಂಥದ್ದು. ಸೊ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಮೂರು ಬೇಕಂದರೆ ಮೂರು ತೊಗೋಬೋದು, ಇಲ್ಲ ಅಂತಂದರೆ ಒಂದೊಂದು ತೊಗೊಳೋದಾದ್ರೆ 450 ರುಪೀಸ್ ಇರುತ್ತೆ, ಪ್ಲಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮೂರನ್ನ ತೊಗೊಂಡಾಗ ನಿಮಗೆ 1000 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದು ಬಂದು ಬೆಣ್ಣೆ ಕೃಷ್ಣ. ಈ ಥರದ ವಿಗ್ರಹಗಳು ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರು ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಆಲ್ರೆಡಿ ನಾನು ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ ಕೂಡ. ಸೊ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ ನೀವು ಟ್ರೈ ಮಾಡ್ಬೋದು. Thank you, keep watching.